ಕಟ್ಲೆ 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 ಕಟ್ಲೆ. ಏ, ಸ್ವಲ್ಪ ಕಟ್ಲೆ ಕಟ್ಲಿ ಕಟ್ಲಿ, ಒಂದು ಸಾಯಂಕಾಲದವರೆ ಕಟ್ಲಿ. ಜೂಚೇನಿಲ್ಲಲ್ಲ ಏರ್ಲ ಬಲಿ ಪಡ್ಚಿ ಕೋರಿ ಕಟ್ಲೆ ಬಯ್ಯ ಮುಟ್ಟ. ಹಾ, 6 ಗಂಟೆ ಮುಟ್ಟ ಕಟ್ಲೆ, ಮುಟ್ಟ ಕಟ್ಲಿ. ಕಟ್ಲೆ ಕಟ್ಲೆ ಕೋರಿ ಕಟ್ಲೆ ಕಟ್ಲೆ ದಾಲ ಬಲಿ ಪಡ್ಚಿ ದಾಲ ಕಟ್ಲೆ ನಿಮಗೆ 5 6 ಗಂಟೆ ಮುಟ್ಟ ಕಟ್ಲಿ. ಉಳ್ಳೇನು 5 ಗಂಟೆ, ಒಂದು ಅರ್ಧ ಗಂಟೆ ಉಳ್ಳೇನು. ಎಲ್ಲ ಕಟ್ಟೋದುಂಡ.
ಪೂರ
ತುಲೆ ಮುಲ್ಪ ದಾಲ ಜೂಜಿಜ್ಜಿ, ಮುಲ್ಪ ದಾಲ ಬೇತೆ ವ್ಯವಸ್ಥೆ ದಾಲ ಇಜ್ಜು. ಪೂರ ಬರ್ಪಣೆ ಬಾರಿ ಧಾರ್ಮಿಕ ಒಂಜಿ ದಿಕ್ಕಾದ ಪನ್ಪುಣ. ನಮ್ಮ ಪೊಲೀಸ್ ತಕ್ಲೆ ಪೂರ ಪಂತಿಂದಿ. ಈಗಲೂ 5 ಗಂಟೆ ಮುಟ್ಟ ಕೋರಿ ಕಟ್ಲಿ, ಒಂಜಿ ಒಂಜರ ಗಂಟೆ ಮುಲ್ಪ ಕುಲೋಂದೆಪ್ಪೆ. ಓಡಿ ಕಡತೆ ಕಡತೆ ಬಾಯಿಡ್ ಪೋಪು ನಿಂಗೆ ದಾಯ ಬಲಿ ಪುಡಿ. ಬೆಟ್ಟು ಮಾಡಿ. ಬೆಟ್ಟು ಮಾಡಿ. ಏನು ಉಳ್ಳತ್ತ ನಿಮಗೆ? ಬಲಿ ಪಡ್ಚಿ ನಿಂಗೆ ಇಂಚ ಕಾಲರ್ ಕೈ ಪಾಟಿ ಪಾಟಿ ಇಂಚ ಕಾಲರ್ ಕೈ. ಎಲ್ಲ ಬಲಿ ಬೇರೆ ಅಲ್ಲಿ.
ಗೊಬ್ಬೆ ವಾಡದ ಗೊಬ್ಬೆ ವಾಡನ ಪೂರ ಬೇತೆ.
ಬಾಜಾರ್ ಮಲ್ಬೇಡ. ಆತ ಧೈರ್ಯ ಕೊಡು. ಏನು ಉಂಟು ಅಲ್ಲ ನನ್ನ ಮಿತಿ ಕೇಸ್ ಮಾಡುತ್ತೆ.
ಆರೆ ಬೊಲ್ಪುಗೆ ಬೈದಿರಿ ಯಾಕಂದ್ರೆ ಬರ್ಪೆ ಅಂದ್ರೆ ಆರು ಸೀದಾ ಬರ್ತದೆ.
ಕಟ್ಲೆ.
ಸರ್, ಅಲ್ಪ ಅಂಚಿನ ಬರ್ಪಣೆ ಬಿಟ್ಟಿರಲ್ಲ ಸರ್, ಅಲ್ಪ ದಾರದ ಅಲ್ಪ ಬಿಡೊಂದು ಜರಿಗೆ ಸರ್.
ಏರೆ ಕೋಲಾರ ಕೈ ಬಣ್ಣ ಅಧಿಕಾರ ಏನು ಉಳ್ಳತ್ತ? ಕೋಲಾರ ಕೈ ಬಣ್ಣ ನಿಕ್ಲ ಕೋಲಾರ ಬಾಡ್ಲಿ ದಾಲಾಪುಜಿ ಏನು ಉಳ್ಳತ್ತ? ಕಟ್ಲೆ ಕಟ್ಲೆ. ಧೈರ್ಯ ಕೊಡಿ. ನೋಡಿ ಜನ ವಕೀಲರು.
ಗೋಡೆ ಮಾರ ಕೋರಿ.
ಏ ಮಣಿಪಾಡ್ಜೆ
ಕೋಳಿ ಅಂಕ ನೋಡಿ, ಈ ಕೋಳಿ ಅಂಕ ಮಾಡೋದು ಇಲ್ಲಿ ಜೂಜಿಲ್ಲ. ಇಲ್ಲಿ ನಾವು ನಿಮ್ಮ ಪೊಲೀಸ್ ಇಲಾಖೆಗೆ ನಾವೆಲ್ಲ ಹೇಳಿದ್ದೇವೆ. ನಾವು ಒಂದು ಧಾರ್ಮಿಕ ಇದರಲ್ಲಿ ಒಂದು ದಿವಸ ಆದರೂ ಕೋಳಿ, 3 ದಿವಸ ಕೋಳಿ ಅಂಕ ಆಗ್ತಿತ್ತು. 3 ದಿವಸ ಬೇಡ, ಒಂದು ದಿವಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ. ಇದು ಧಾರ್ಮಿಕದಲ್ಲಿ ಆಗಿ ಇಲ್ಲಿ ಯಾವುದೂ ಜೂಜುಗಳಿಲ್ಲ. ನೀವು ಸಬ್ ಇನ್ಸ್ಪೆಕ್ಟರ್ ಆಗಿ ಬಂದಿದ್ರೆ ನಿಮಗೆ ಈ ಊರಿನ ಆಚಾರ ವಿಚಾರಗಳು ಅಷ್ಟು ಗೊತ್ತಿಲ್ಲ. ನೀವು ಇದು ಮಾಡಲಿಕ್ಕಿಲ್ಲ. ನಾನು ಹೇಳುವವರಿಗೆಲ್ಲ ಹೇಳಿದ್ದೀನಿ. ಇಷ್ಟು ಜನರಿಗೆ ನೀವು ಮೈಗೆ ಕೈ ಹಾಕ್ಲಿಕ್ಕೆ ಯಾರಿಗೂ ಇಲ್ಲ. ನೀವು ಕೇಸ್ ಬುಕ್ ಮಾಡಬಹುದು ಅಷ್ಟೇ ಹೊರತು ನೀವು ಬೇರೆ ಏನು ಯಾರು ಮೈ ಕೈ ಹಾಕಿಲ್ಲ, ಯಾರು ಜೋರು ಮೈಗೆ ಕೈ ಹಾಕಿದ್ರೆ ತೊಂದರೆಗೆ ಆಗ್ತದೆ, ನೀವು ಇಟ್ಕೊಳ್ಳಿ.
ಮೈಗೆ ಕೈ ಹಾಕಿಲ್ಲ.
ಮತ್ತೆ ಅವರು ಅವರ ಕೈಯಲ್ಲೆಲ್ಲ ಅದೆಲ್ಲ ಅದೆಲ್ಲ ಇಡ್ತದೆ. ಅದಕ್ಕೆ ನೀವು ಇದು ಮಾಡಿ, ನೀವು ಕೇಸು ಮಾಡಬೇಕಂತ ಯಾರಾದ್ರು ಇದ್ರೆ, ಮನಸ್ಸಿದ್ರೆ ಮಾಡಿ, ಆ ದೇವರು ನೋಡ್ಕೊಳ್ತಾರೆ. ಇವರೇನು ಕಲ್ವರು, ಕದಿಮರು, ಕಳ್ಳರು ಏನಲ್ಲ, ಜೂಜಾಡೋರಲ್ಲ. ಬೆಟ್ಟಿಂಗ್ ಎಷ್ಟು ನಡೀತದೆ? ಕುದುರೆ ಬೆಟ್ಟಿಂಗ್ ನಡೀತದೆ, ಕ್ರಿಕೆಟ್ ಬೆಟ್ಟಿಂಗ್ ನಡೀತದೆ. ಇಲ್ಲಿ ಏನು ಜೂಜಿಲ್ಲ. ಅವರು ಸಾಕಿದ ಕೋಳಿಯನ್ನು ಬಂದೊಂದು ಇಲ್ಲಿ ಆ ದೈವದ ಇದರಲ್ಲಿ ಮಾಡಲಿಕ್ಕೆ ಆಗುದಿಲ್ಲ ಅಂತ ನಿಮ್ಮನ್ನು ದೂರುದಿಲ್ಲ ನಾವು. ನಿಮ್ಮವರು ಯಾರು ನಿಮ್ಮ ಮೇಲ್ಗಡೆ ಅಧಿಕಾರಿಗಳು ನಿಮಗೆ ಹೇಳಿದ್ದಾರೆ, ಅವರಿಗೆ ಹೇಳಿ. ಶಾಸಕ ಫಸ್ಟ್ ನೀವು ಅರೆಸ್ಟ್ ಮಾಡಿದ್ರೆ ನನ್ನನ್ನು ಅರೆಸ್ಟ್ ಮಾಡಿ. ಇಲ್ಲಿ ನಾನು ಹೇಳ್ತೇನೆ ಸಬ್ ಇನ್ಸ್ಪೆಕ್ಟ್ರೆ, ನಿಮ್ಮನ್ನು ಕಳಿಸಿ ಇದು ಮಾಡುದು ಬೇಡ. ನೀವು ಒಳ್ಳೆಯವರಿದ್ರೆ ಆಗಲ್ಲ, ನಿಮಗೆ ನಾವು ತೊಂದರೆ ಮಾಡುದಿಲ್ಲ. ಸುಮ್ಮನೆ ಇದನ್ನು ಇದು ಮಾಡ್ಕೊಳ್ಳೋದು ಬೇಡ. 5 ಗಂಟೆ ಒಳಗಡೆ ಕಟ್ಟಲಿ, ಮತ್ತೆ ಅವ್ರ ಮನೆಗೆ ಹೋಗ್ತಾರೆ.
ಹಾಗಲ್ಲ ಸರ್, ಇದು ಜೂಜಾಡೋದಿಲ್ಲ ಅಂದ್ರೆ ಕೂಡ Prevention to Cruelty to Animal Act, ಈ ಆಕ್ಟ್ ಪ್ರಕಾರ ಕೋಳಿಗಳನ್ನ ಹೊಡೆದಾಡ್ಲಿಕ್ಕೆ ಬಿಟ್ಟು
ಅದರಲ್ಲಿ ಬರುದಿಲ್ಲ ಇದು. ಇದು ಕ್ರುಯಾಲಿಟಿಯಲ್ಲಿ ಬರುದಿಲ್ಲ.
ಕ್ರುಯಾಲಿಟಿ ಆಕ್ಟ್ ಅಲ್ಲಿ ತಪ್ಪಾಗ್ತದೆ. ಹಾಗಾಗಿ ಯಾರು ಕೂಡ ಕಾನೂನು ಉಲ್ಲಂಘನೆ ಮಾಡಿ ಈ ಕ್ರುಯಾಲಿಟಿ ಟು ಅನಿಮಲ್ ಆಕ್ಟ್ ಕಾನೂನು ಉಲ್ಲಂಘನೆ ಮಾಡಬಾರ್ದು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್. ದಯವಿಟ್ಟು ಯಾರು ಕೂಡ ಈ ಒಂದು ಕಾನೂನು ಉಲ್ಲಂಘನೆ ಮಾಡಬಾರ್ದು, ಕಾನೂನು ಮಾಡಬಾರ್ದು.
ಕೇಳ್ಕೊಳ್ಳಿ. ಕ್ರುಯಾಲಿಟಿ ಆಕ್ಟ್ ಅಲ್ಲಿ ಬರುದಿಲ್ಲ ಇದು ಸಬ್ ಇನ್ಸ್ಪೆಕ್ಟ್ರೆ. ಇದು ಬರುದು ಜೂಜಲ್ಲಿ ಮಾತ್ರ. ಹೌದು, ಕಾನೂನಲ್ಲಿ ಜೂಜಿ ಇಲ್ಲ, ಜೂಜಲ್ಲಿ ಮಾತ್ರ.
ಮತ್ತೆ ಜೂಜಾಡಿದ್ರೆ ಅದು ಸೆಕ್ಷನ್ ಬರ್ತದೆ. ಜೂಜಾಡೋದಿಲ್ಲ, ಜಸ್ಟ್ ಫೈಟಿಂಗ್ ಬಿಡ್ತಾ ಇದ್ದಾರೆ ಅಂತ ಅಂದ್ರೆ ಅದು Prevention of Cruelty to Animal Act ಈ ಕಾನೂನು ಕ್ರಮದಲ್ಲಿ ಅದು ತಪ್ಪಾಗ್ತದೆ.
ನೀವು ಆ ಫಸ್ಟ್ ನೋಟಿಸ್ ಅನ್ನು ನನಗೆ ಕೊಡಿ, ಮತ್ತೆ ನೋಡುವ.
ಆಗಲ್ಲ ಸರ್ ಇದು.
ಅಣ್ಣ ಬೋಲೆ ನನ್ನ ಕೂಡ ಪೊಲೀಸ್ ಬಂದ್ರೆ ಬೋಡಿಗೆ ಪೂರ ಬೋಡಿಗೆ ಪೊಲೀಸ್ ಬರ್ಪುಡು ದಯವಂತ ಉಂತಲೆ ಸ್ಟಾಪ್ ಮಲ್ಪಲೆ ಗಡಿಬಿಡಿಗೆ ನನ್ನ ಕೂಡ ಕಟ್ಟೋಡ್ಚಿ
ಬೋರಿ ಕಟ್ಟುವ ಯಾವ ಬೋರಿಗೆ.
ಉಪದ್ರ ಅನ್ಬೋದು, ದಯಮಾಡಿ ಬೋಲೆ. ನೋಡಿ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಕೇಪು ಎಂಬಲ್ಲಿ ಉಳ್ಳಾಲ್ತಿ ಕ್ಷೇತ್ರ ಸುಮಾರು 800 ವರ್ಷಗಳ ಇತಿಹಾಸ ಇದೆ. ಇಲ್ಲಿ ಪ್ರತಿ ವರ್ಷ ಕೋಳಿ ಅಂಕಗಳು ನಡೀತದೆ. ಪ್ರತಿ ವರ್ಷ 3 ದಿವಸ ಕೋಳಿ ಅಂಕ ನಡೀತದೆ. ಇದು ಧಾರ್ಮಿಕ ಭಾವನೆ. ಎಷ್ಟೋ ಜನ ಈ ಗ್ರಾಮದ ಜನ, ನಮ್ಮ ವಿಧಾನಸಭಾ ಕ್ಷೇತ್ರದ ಜನ ಇಲ್ಲಿ ಹರಕೆ ಹೇಳ್ತಾರೆ. ಏನಾದರೂ ಅವರ ತೊಂದರೆಗಳಾದರೆ, ಏನಾದರೂ ಅವರ ಕುಟುಂಬದಲ್ಲಿ ತೊಂದರೆಗಳಾದರೆ ಈ ಉಳ್ಳಾಲ್ತಿ ಕ್ಷೇತ್ರಕ್ಕೆ ಒಂದು ಹರಕೆ ಕೊಡುವಂಥ ಒಂದು ಮೊದಲಿಂದ ಬಂದಂಥ ಪದ್ಧತಿ. ಅದಕ್ಕೆ ಈ ಸಲ ಕೂಡ ಅವರು ನಾವೇನು 3 ದಿವಸ ಕೋಳಿ ಅಂಕ ಮಾಡಬೇಕಂತೇನಿಲ್ಲ. ಇಲ್ಲಿ ಯಾವುದೇ ಜೂಜುಗಳಿಲ್ಲ. ರಿಕ್ಷಾದವರು ಕೂಡ, ಆಟೋದವರು ಕೂಡ ಬಂದು ಬಿಡುವುದ್ರೆ ಫ್ರೀಯಾಗಿ ಬಿಡುವಂಥದ್ದು. ಇಲ್ಲಿ ಎಲ್ಲ ಫ್ರೀ. ತಮ್ಮ ಪ್ರೀತಿಯಿಂದ ಸಾಕಿದ ಕೋಳಿಯನ್ನು ಹರಕೆ ರೂಪದಲ್ಲಿ ಬಂದು ಇಲ್ಲಿ ಒಂದು ಕೋಳಿ, ಅದನ್ನು ಕೋಳಿಯನ್ನು ಒಂದು ಅಂಕ ಮಾಡಿ ಅದನ್ನು ತಗೊಂಡು ರೈತರು ಹೋಗುವಂಥದ್ದು. ಕಷ್ಟಪಟ್ಟು ಇಡೀ ದಿವಸ ಕೆಲಸ ಮಾಡಿ ಅವರೊಂದು ಕೋಳಿಯನ್ನು ಒಳ್ಳೆ ರೀತಿಯಲ್ಲಿ ಸಾಕಿ ಅದನ್ನು ಇಲ್ಲಿ ಬಂದು ಆ ಕೋಳಿ ಅಂಕದಲ್ಲಿ ಅವರು ಭಾಗವಹಿಸುವಂಥ ಕೆಲಸವನ್ನು ಮಾಡ್ತಾರೆ. ನಾವು ಹೌದು, ನಮಗೆ ಗೊತ್ತು ಕಾನೂನಿನಲ್ಲಿ ಇದು ಅವಕಾಶಗಳು ಇಲ್ಲ. ಅದು ಧಾರ್ಮಿಕ ಒಂದು ಭಾವನೆಗಳು ಜನರದಿದೆ. ಅದಕ್ಕೆ ನಾವು ಅಧಿಕಾರಿಗಳ ಹತ್ರ ಕೂಡ ಮನವಿಯನ್ನು ಮಾಡಿಕೊಂಡಿದ್ದೇವೆ. ಒಂದು 4-3 ಗಂಟೆವರೆಗೆ ನಮಗೆ ಅವಕಾಶವನ್ನು ಕೊಡಿ, ಯಾವ ಜೂಜುಗಳು ಇಲ್ಲ, ಏನೂ ಇಲ್ಲ ಅಂತ. ಆದರೂ ಕೂಡ ಇವತ್ತು ಪೊಲೀಸ್ನವರು ಬಂದು ಚದುರಿಸುವಂಥ ಪ್ರಯತ್ನವನ್ನು ಮಾಡಿದರು. ನನಗೆ ನಮ್ಮ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನರು ಕೂಡ, ನೀವು ಶಾಸಕರಾಗಿದ್ರಿ, ನಮ್ಮ ಧರ್ಮವನ್ನು ಕಿತ್ತುಕೊಳ್ಳುವಂಥ ಪ್ರಯತ್ನಗಳು ಆಗ್ತದೆ, ನಮಗೆ ಅದಕ್ಕೂ ಕೂಡ ಯಾವುದೇ ಒಂದು ಸ್ವಾತಂತ್ರ್ಯ ಇಲ್ಲ ಅನ್ನುವ ಒಂದು ಮಾತು ನಮ್ಮ ಗಮನಕ್ಕೆ ಬಂದಾಗ ನಾನು ಕೂಡ ಬಂದಿದ್ದೆ. ನಾನು ಅವರ ಹತ್ರ ಜೊತೆ ಒಂದು 3 ಗಂಟೆ ಅವ್ರ ಜೊತೆ ಸೇರಿ ಆ ನಮ್ಮ ಏನು ಹರಕೆ ಇದೆ ಅದನ್ನು ಎಲ್ಲ ಜನ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಈಗ ಅವರವರ ಮನೆಗೆ ತೆರಳ್ತಾ ಇದ್ದಾರೆ. ಬೇರೆ ನಮ್ಮದು ಯಾವುದೂ ಇಲ್ಲ, ಕಾನೂನಿನ ವಿರುದ್ಧವಾಗಿ ಯಾವುದು ಮಾಡುವುದಿಲ್ಲ. ಅದು ನಮ್ಮ ಧಾರ್ಮಿಕ ಚಿಂತನೆಗಳಿಗೆ ನಾವು ಬೇಕಾಗುವಂಥದ್ದು, ನಮ್ಮ ಆಚಾರ ವಿಚಾರಗಳಿಗೆ ಬೇಕಾಗುವಂಥದ್ದು, ನಾವು ಅವರ ಜೊತೆ ಇರಬೇಕಾಗ್ತದೆ. ಅದಕ್ಕಾಗಿ ಈ ಕೋಳಿ ಅಂಕವನ್ನು ಇವತ್ತೊಂದು 3 ಗಂಟೆ ಸಮಯ ಮಾಡಿದೆ. ಎಲ್ಲ ಅವರ ಕೆಲಸವನ್ನು ಮುಗಿಸಿ, ಆ ಅಂಕವನ್ನು ಮುಗಿಸಿ ಅವರ ಮನೆಗೆ ಹೋಗುವಂಥ ಕೆಲಸಗಳು ಆಗಿದೆ.